Karavali Nadi news ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ಅರ್ಪಿತಾ ಕುಂದರ್.
ಬೇಸಿಗೆ ಕಾಲ ಕಳೆದು ಮಳೆಗಾಲ ಸಮೀಪಿಸುತ್ತಿದೆ. ಮಳೆಗಾಲದಲ್ಲಿ ಹಳ್ಳ ಕೊಳ್ಳ ನದಿಗಳು ಮೈ ತುಂಬಿ ಹರಿಯುತ್ತವೆ. ಮಳೆಗಾಲದಲ್ಲಿ ಸೇತುವೆಗಳು ಕುಸಿಯುವ ಭೀತಿ ಕೂಡ ಸಾರ್ವಜನಿಕರನ್ನು ಕಾಡ್ತವೆ. ಹೀಗಾಗಿ ಲೋಕೋಪಯೋಗಿ ಇಲಾಖೆ ಮುನ್ನೆಚ್ಚರಿಕೆ ವಹಿಸಿ ಅಗತ್ಯ ಕ್ರಮಕ್ಕೆ ಮುಂದಾಗಿದೆ. ಮಳೆಗಾಲದ ಪೂರ್ವಭಾವಿಯಾಗಿ ಪ್ರಮುಖ ಸೇತುವೆಗಳ ಸಾಮರ್ಥ್ಯ ಅಂದಾಜಿಸಿ ಮುಂಜಾಗ್ರತೆ ವಹಿಸುವುದರ ಜೊತೆಗೆ ಅಗತ್ಯ ಕ್ರಮ ವಹಿಸಲು ನಿರ್ಧರಿಸಿದೆ. ಲೋಕೋಪಯೋಗಿ ಇಲಾಖೆ ವತಿಯಿಂದ ಕಾರ್ಕಳ ಹಾಗೂ ಹೆಬ್ರಿ ತಾಲೂಕುಗಳ ಪ್ರಮುಖ ಸೇತುವೆಗಳ ಸಾಮರ್ಥ್ಯ ಪರಿಶೀಲಿಸುವ ಕಾರ್ಯ ಸೋಮವಾರ ನಡೆಯಿತು. ಕಾರ್ಕಳ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಾದ ತ್ರಿನೇಶ್ವರ್, ಸೋಮಶೇಖರ್, ಮಿಥುನ್ ಇತರೆ ಇಂಜಿನಿಯರ್ಗಳ ಉಪಸ್ಥಿತಿಯಲ್ಲಿ ಎರಡು ತಾಲೂಕುಗಳ ಪ್ರಮುಖ ಸೇತುವೆಗಳ ಸಾಮರ್ಥ್ಯ ತಪಾಸಣೆ ನಡೆಸಲಾಯಿತು. ಸೇತುವೆ ಸಾಮರ್ಥ್ಯ ತಪಾಸಣೆಯ ವಿಶೇಷ ಮೆಷಿನ್ ಜೊತೆ ಆಗಮಿಸಿದ ತಾಂತ್ರಿಕ ಇಂಜಿನಿಯರ್ ಸೇತುವೆಗಳನ್ನು ಪರಿಶೀಲಿಸಿದರು. ದುರ್ಗಾ ಸಂಪರ್ಕಿಸುವ ಮುಂಡ್ಲಿ, ಬೆಳ್ಮಣ್ ಸಹಿತ ಪ್ರಮುಖ ಸೇತುವೆಗಳ ಧಾರಣ ಸಾಮರ್ಥ್ಯ ಪರಿಶೀಲಿಸಲಾಯಿತು. ಮುಂಡ್ಲಿ ಸೇತುವೆ ತೀರಾ ಹಳೆಯದಾಗಿದ್ದು ತಳಭಾಗ ಶಿಥಿಲವಾಗಿದೆ. ಹೊಸ ಸೇತುವೆಗೆ ಪ್ರಸ್ತಾವನೆ ಕೂಡ ಸರ್ಕಾರಕ್ಕೆ ಸಲ್ಲಿಸಲ್ಪಟ್ಟಿದೆ. 2 ದಿನಗಳ ಹಿಂದೆ ಕ್ಷೇತ್ರದ ಶಾಸಕ ವಿ ಸುನಿಲ್ ಕುಮಾರ್ ಮುಂಡ್ಲಿ ಸೇತುವೆಯನ್ನು ಪರಿಶೀಲಿಸಿದರು. ಹೆಬ್ರಿ ತಾಲೂಕು ರಿಕ್ಷಾ ಚಾಲಕರ ಮಾಲಕರ ಸಂಘ ಇದರ ಆಶ್ರಯದಲ್ಲಿ ಹೆಬ್ರಿ, ಮುದ್ರಾಡಿ ಹಾಗೂ ಮುನಿಯಾಲು ಆಟೋ ರಿಕ್ಷಾ ಚಾಲಕ ಮಾಲಕರ ಸಂಘದ ಸಹಯೋಗದಲ್ಲಿ ಹೆಬ್ರಿಯ ಬ್ರಹ್ಮಶ್ರೀ ನಾರಾಯಣಗುರು ಸಭಾಭವನದಲ್ಲಿ ಆಟೋ ರಿಕ್ಷಾ ಚಾಲಕ ಮಾಲಕರ ಕುಟುಂಬ ಸಮ್ಮೇಳನ ನಡೆಯಿತು. ಕಾರ್ಕಳ ಕ್ಷೇತ್ರದ ಶಾಸಕ ವಿ ಸುನಿಲ್ ಕುಮಾರ್ ಭಾಗವಹಿಸಿ ಶುಭ ಹಾರೈಸಿ ಮಾತನಾಡಿ, ಆಟೋ ರಿಕ್ಷಾ ಶ್ರಮಿಕ ಜೀವಿಗಳು ಸ್ವಾವಲಂಬಿಯಾಗಿ ಬದುಕು ಕಟ್ಟಿಕೊಂಡು ಸಾಮಾಜಿಕವಾಗಿಯೂ ತೊಡಗಿಸಿಕೊಂಡು ತುರ್ತು ಸಂದರ್ಭ ಆಪತ್ಬಾಂಧವವಾಗಿ ಕಾರ್ಯನಿರ್ವಹಿಸುತ್ತಿರುವುದು ಶ್ಲಾಘನೀಯ ಎಂದರು. ಅಕ್ರಮ ಮರಳು ಸಾಗಾಟ ನಡೆಸುತ್ತಿದ್ದ ಟಿಪ್ಪರ್ ವಾಹನವನ್ನು ವಶಕ್ಕೆ ಪಡೆದ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ. ಎಎಸ್ಐ ಪ್ರಕಾಶ್ ಕುಮಾರ್ ಅವರು ಕಾಂತಾವರ ಗ್ರಾಮದಲ್ಲಿ ರೌಂಡ್ಸ್ ಕರ್ತವ್ಯದಲ್ಲಿದ್ದಾಗ ಬೆಳಗಿನ ಜಾವ 1 ಗಂಟೆಯ ವೇಳೆಗೆ ಬಾರಾಡಿ ಪರಪ್ಪಾಡಿ ರಸ್ತೆಯಲ್ಲಿ ಚಿಲಿಂಬಿ ಕಡೆಯಿಂದ ಪರಪ್ಪಾಡಿ ಕಡೆಗೆ ಸಾಗ್ತಿದ್ದ ಟಿಪ್ಪರ್ ವಾಹನವೊಂದನ್ನು ಅನುಮಾನಗೊಂಡು ನಿಲ್ಲಿಸಿದ್ದು, ಈ ವೇಳೆ ಅಂದಾಜು 8,000 ರೂಪಾಯಿ ಮೌಲ್ಯದ ಮರಳು ಇರುವುದು ಪತ್ತೆಯಾಗಿದೆ. ಸಮವಸ್ತ್ರದಲ್ಲಿದ್ದ ಪೊಲೀಸರನ್ನು ಕಂಡು ಟಿಪ್ಪರ್ ಚಾಲಕ ಪರಾರಿಯಾಗಿದ್ದು, ಈ ಕುರಿತು ಕಾರ್ಕಳ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕಾರ್ಕಳದಲ್ಲಿ ಪ್ರಸಿದ್ಧ ಮಾರಿಯಮ್ಮ ದೇವಿಯ ವರ್ಷಾವಧಿ ಮಾರಿಪೂಜೆ ಮಹೋತ್ಸವ ಮೇ 6 ನಾಳೆಯಿಂದ ಮೇ 7ರವರೆಗೆ ಸಂಭ್ರಮದಿಂದ ನಡೆಯಲಿರುವುದು. ಮೂರು ಮಾರ್ಗದ ಬಳಿಯಲ್ಲಿ ಮಾರಿಯಮ್ಮನ ದೇವಿಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪೂಜಿಸಲಾಗ್ತಿದೆ. ದೇವಿಯನ್ನು ಕಾಣಲು ಸಾವಿರಾರು ಭಕ್ತರು ಬರುವುದು ಇಲ್ಲಿಯ ವಿಶೇಷ. ಉತ್ಸವ ನಡೆಯುವ ಎರಡೂ ದಿನವೂ ನಗರದಲ್ಲಿ ಹಬ್ಬದ ವಾತಾವರಣ ಕಂಡುಬರ್ತದೆ.
ಸ್ಥಳೀಯ ಸುದ್ದಿಗಳಿಗಾಗಿ ನೀವು ನೋಡಿ Karavali Nadi.